ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮೊದಲ ದಿನ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಹೋದ ರಕ್ಷಿತಾ ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟು ಬಿಗ್ ಬಾಸ್ ನೋಡುವವರ ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದ್ದಾರೆ. ಆದ್ರೆ ಏನ್ ಮಾಡ್ತೀರಾ, ವಾರ ಕಳೆದು ಬಂದ ರಕ್ಷಿತಾಗೆ ಮನೆಯಲ್ಲಿರುವ ಜಂಟಿ ಒಂಟಿ ಅರಸ ಅರಸಿ ರಾಜರಾಕ್ಷಸನ ಆಟ ಅರ್ಥನೇ ಆಗ್ತಾ ಇಲ್ಲ. ಇನ್ನು ಕೂಡ ನಾನೇನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಕೃಷ್ಣ ಸುಂದರಿ. ಹೌದು, ಕಾಟ ಕೊಡುವ ರಾಕ್ಷಸ ರಕ್ಷಿತಾಳ ಅಡಿಗೆಗೆ ಕಾಫಿ ಹಾಕ್ಬಿಟ್ಟಿದ್ದಾರೆ. ರಕ್ಷಿತಾ ಸೇವಕರ ಅಡಿಗೆಗೆನೆ ಹಾಳು ಮಾಡಿಬಿಟ್ಟಿದ್ದಾಳೆ. ಆಟ ಗೊತ್ತಾಗದೆ ಉಟದ ಜೊತೆ ಆಟ ಆಡಿದ ರಕ್ಷಿತಾ ಬಿಗ್ ಬಾಸ್ ಮಲ್ಲಮ್ಮನಿಗೆ ಕರೆದು ಮಾತನಾಡ್ದಂಗೆ ರಕ್ಷಿತಾಗೂ ಮಾತನಾಡಿ ರೂಲ್ಸ್ ಬಗ್ಗೆ ತಿಳಿಸ್ಬಿಟ್ರೆ ರಕ್ಷಿತಾಗೆ ಆಟ ಸುಲಭ ಆಗುತ್ತೆ ಅಂತಿದ್ದಾರೆ ಜನ. ಹಾಗಾದ್ರೆ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಬನ್ನಿ ನೋಡೋಣ. ಬಿಗ್ ಬಾಸ್ ಸೀಸನ್ ಆರಂಭವಾಗ್ತಾ ಇದ್ದಂತೆ ಮೊದಲ ದಿನವೇ ನೋಡುವಂತಹ ವೀಕ್ಷಕರಿಗೆ ಬಿಗ್ ಬಾಸ್ ಹೊಸದೊಂದು ಟ್ವಿಸ್ಟ್ ಅನ್ನ ಕೊಟ್ಟಿತ್ತು. ಶಾಕಿಂಗ್ ವಿಚಾರವನ್ನು ಕೂಡ ಹೇಳ್ತು. ಕಂಟೆಸ್ಟೆಂಟ್ಗಳಿಗೆ ಮೊದಲ ಒಂದು ಎಲಿಮಿನೇಷನ್ ರೌಂಡ್ ಅಂತ ಇಡ್ತು. ಸೊ ಅದರಲ್ಲಿ ಈ ಮುದ್ದು ಬೆಡಗಿ ಕನ್ನಡವನ್ನ ಕಲಿತೀನಿ ಅಂತ ಬಿಗ್ ಬಾಸ್ ಮನೆಗೆ ಬಂದಂತಹ ರಕ್ಷಿತಾಳನ್ನೇ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲ ಅವರನ್ನೇ ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರ ಕಳಿಸ್ಬಿಟ್ರು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಮತ್ತೆ ವಾಪಸ್ ಬರಬೇಕು, ರೀ ಎಂಟ್ರಿ ಆಗಬೇಕು ಅಂತ ಹೇಳಿ ಅವರ ಪರ ವಿರೋಧ ಚರ್ಚೆಗಳು ಹೆಚ್ಚಾದ್ವು. ಸೊ ತದನಂತರ ಬಿಗ್ ಬಾಸ್ ಒಂದು ಆಟದಲ್ಲಿ ಟ್ವಿಸ್ಟ್ ಇರಬೇಕು ಅಂತ ಹೇಳಿ ಅವರನ್ನ ಎಲಿಮಿನೇಟ್ ಮಾಡಿದಂತೆಯೇ ನೆಪ ಒಡ್ಡಿ ಅವರನ್ನ ಸೀಕ್ರೆಟ್ ರೂಮ್ನಲ್ಲಿ ಇಟ್ಟು ಮತ್ತೆ ವಾರ ಕಳೀತಾ ಇದ್ದಂತೆ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ಕೊಟ್ಟಿದ್ದಾರೆ. ಸೊ ಒಟ್ಟಿನಲ್ಲಿ ಇದೆಲ್ಲವೂ ಕೂಡ ಗೇಮ್ ಅಂತ ಹೇಳಿ ಜನರಿಗೆ ಅರ್ಥ ಆಯ್ತು. ಆದ್ರೆ ಈ ಗೇಮ್ ಈ ಮುದ್ದು ಬೆಡಗಿ ರಕ್ಷಿತಾಳಿಗೆ, ಈ ಕೃಷ್ಣ ಸುಂದರಿಗೆ ಅರ್ಥನೇ ಆಗ್ತಾ ಇಲ್ಲ ಅನ್ನೋದು ಕೂಡ ಜನಗಳಿಗೆ ಬೇಸರ ಮೂಡಿಸ್ತಾ ಇದೆ. ಯಾಕಂತಂದ್ರೆ ನೋಡಿ, ಬಿಗ್ ಬಾಸ್ ಈಗ ಒಂಟಿ ಜಂಟಿ ಅರಸ ಅರಸಿ ರಾಜ ರಾಕ್ಷಸ ಅಂತ ಹೇಳಿ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಈಗ ನಿರ್ಮಾಣ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ರಕ್ಷಿತಾಳಿಗೆ ನಾನು ಏನ್ ಮಾಡಬೇಕು, ಇಲ್ಲಿ ನನ್ನ ಪಾತ್ರ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಫಸ್ಟ್ಗೆ ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ಡಿಕ್ಲೇರ್ ಮಾಡಿದೆ, ನೀವು ಒಂಟಿ ತಂಡದಲ್ಲಿರಬೇಕು, ನೀವು ಒಂಟಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರಕ್ಷಿತಾ ಒಂಟಿ ತಂಡದಲ್ಲಿ ಇರೋದಕ್ಕಿಂತ ಒಂಟಿಯಾಗಿ ಆಟ ಆಡ್ತಾ ಇರೋದನ್ನ ನೀವು ಗಮನಿಸ್ಬೋದು. ಇನ್ನೊಂದು ಕಡೆಗೆ ಅವರು ಸೇವಕರಿಂದ ಕೆಲಸ ಮಾಡಿಸ್ಕೊಳ್ಬೇಕು, ಆದ್ರೆ ಅವರೇ ಸೇವಕಿಯಂತೆ ಮನೆಯಲ್ಲಿ ಪಾತ್ರೆ ತೊಳೆಯೋದು ಮತ್ತೆ ಡೈನಿಂಗ್ ಹಾಲ್ನ ಕ್ಲೀನ್ ಮಾಡೋ ಕೆಲಸ ಮಾಡುವಂಥದ್ದು. ಸೊ ನಾ ಇದಕ್ಕಿಂತ ಡಿಫಿಕಲ್ಟ್ ಆಗಿರೋ ಕೆಲಸವನ್ನ ಸೇವಕರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವ್ರದೇ ಆದಂಥ ಯೂನಿಕ್ ಆಗಿ ಏನೋ ಯೋಚನೆ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಈ ಜಂಟಿ ಒಂಟಿ ಆಟ ಅವ್ರಿಗಂತೂ ಇಷ್ಟ ಇಲ್ಲ. ಇವರು ಜಂಟಿಯಾಗಿದ್ದು ಎಂಜಾಯ್ ಮಾಡ್ತಿದ್ದಾರೆ, ನಾವೇ ಒಂಟಿಯಾಗಿದ್ದು ನಾವೇ ಇಲ್ಲಿ ಏನು ಎಂಜಾಯ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಕೂಡ ಇಲ್ಲಿ ರಕ್ಷಿತಾಗಿ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಗೆ ಇಲ್ಲಿ ರಾಜರಾಕ್ಷಸನ ಕ್ಯಾರೆಕ್ಟರ್ ಏನು ಅಂತಂದ್ರೆ ಮನೆಯವರಿಗೆಲ್ಲರಿಗೂ ಕೂಡ ಹೆದರಿಸೋದು, ಕಾಟ ಕೊಡೋದು, ಕೀಟಲೆ ಮಾಡೋದು, ಮತ್ತೆ ಆ ರಾಜರಾಕ್ಷಸ ಹೇಳದಂಗೆ ಅವರೆಲ್ಲರೂ ಕೂಡ ನಡೆದುಕೊಳ್ಬೇಕು, ಅವರ ಮಾತನ್ನ ಕೇಳಬೇಕು. ಕೇಳಲಿಲ್ಲ ಅಂತಂದ್ರೆ ಒಂದಷ್ಟು ಶಿಕ್ಷೆಗಳನ್ನ ಇಲ್ಲಿ ರಾಜರಾಕ್ಷಸ ಕೊಡ್ತಾನೆ ಇರ್ತಾನೆ. ಸೊ ಒಂದು ರೀತಿ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ರಾಜರಾಕ್ಷಸನ ಅಧೀನದಲ್ಲಿ ಇರ್ತಾರೆ. ಸೊ ಹೀಗಾಗಿ ರಾಜರಾಕ್ಷಸ ಏನ್ ಹೇಳ್ತಾರೆ, ಕೂತ್ಕೋ ಅಂದ್ರೆ ಕೂತ್ಕೋ, ನಿಂತ್ಕೋ ಅಂದ್ರೆ ನಿಂತ್ಕೋ, ಈ ರೀತಿಯಾಗಿ ಮಾಡ್ತಾ ಇರ್ಬೇಕಾಗತ್ತೆ. ಕೆಲವೊಂದಿಷ್ಟು ಜನ ಅದನ್ನ ಫಾಲೋ ಮಾಡ್ತಾ ಇಲ್ಲ. ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಈ ಜಾನ್ವಿ ಇವ್ರು ಯಾರು ಫಾಲೋ ಮಾಡ್ತಾ ಇಲ್ಲ. ಅವ್ರಿಗೇನೆ ತಿರುಗುತ್ತರ ಕೊಡುವಂಥದ್ದು, ಭಯಭಕ್ತಿ ಇಲ್ದಂತೆ ನಡೆದುಕೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ರಕ್ಷಿತ ವಿಚಾರಕ್ಕೆ ಅಂತ ಬಂದ್ರೆ ರಾಜರಾಕ್ಷಸ ಅಂದ್ರೆ ಏನು, ಅವರ ಕ್ಯಾರೆಕ್ಟರ್ ಏನು, ಅವ್ರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವ್ರಿಗೆ ಅರಿವೇ ಇಲ್ಲ. ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನೀವು ಗಮನಿಸಿರ್ಬೋದು, ರಾಜರಾಕ್ಷಸ ಮೇಕಪ್ ಹಾಕೊಳ್ತಾ ಇದ್ರು ಸಹಿತ ಇವ್ರು ಇಷ್ಟು ಚಂದ ಮೇಕಪ್ ಹಾಕೊಳ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಡ್ಯಾನ್ಸ್ ಕಾರ್ಯಕ್ರಮವಾ ಅಂತ ಹೇಳ್ತಾರೆ. ಅಂತಂದ್ರೆ ರಾಜರಾಕ್ಷಸ ತನ್ನ ಪಾತ್ರದಲ್ಲಿ ಇರೋದನ್ನು ಕೂಡ ಇವರು ಕಾಮಿಡಿಯಾಗಿ ತೆಗೆದುಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಏನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ರಕ್ಷಿತಾಗೆ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ನಾವು ಹೇಳೋದಾದ್ರೆ ಅಲ್ಲಿ ರಾಜರಾಕ್ಷಸ ಏನ್ ಮಾಡ್ತಾನೆ ಅಂತಂದ್ರೆ, ಹೀಗೆ ರಕ್ಷಿತಾಗೆ ರಾಜರಾಕ್ಷಸನ ಬಗ್ಗೆ ಭಯ ಇಲ್ಲ, ಅವರ ಕ್ಯಾರೆಕ್ಟರ್ ಬಗ್ಗೆ ಅರಿವಿಲ್ಲದಿರೋ ಕಾರಣಕ್ಕಾಗಿ ಸೊ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಅವ್ರಿಗೊಂದ್ ಸ್ವಲ್ಪ ಕಾಟ್ಲೆ ಮಾಡೋಣ, ಸ್ವಲ್ಪ ಭಯ ಬೀಳ್ಸೋಣ ಅನ್ನೋ ಕಾರಣಕ್ಕಾಗಿ ಅವ್ರೇನ್ ಅಡುಗೆ ಮಾಡ್ಕೊಂಡು ತಿಂತಿರ್ತಾರೆ ನೋಡಿ, ಅದಕ್ಕೆ ಹೋಗಿ ಅವರು ಕಾಫಿನ ಎರಚುತ್ತಾರೆ, ಕಾಫಿ ಹಾಕ್ತಾರೆ ಅವರು. ಇಲ್ಲಿ ನೋಡಿ, ಅವರು ಕಾಫಿ ಹಾಕಿದ್ದು ತಪ್ಪು ಅಂತ ಹೇಳಕ್ಕಾಗಂಗಿಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಅವ್ರಿಗೆ ಕೊಟ್ಟಿರೋ ಟಾಸ್ಕೆ ಅಂತದ್ದು, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು, ನೀವು ಸ್ವತಂತ್ರರು ಅಂತ ಅವ್ರಿಗೆ ಫ್ರೀಡಮ್ ಕೊಟ್ಬಿಟ್ಟಿದೆ. ಸೊ ಅವ್ರದ್ದು ತಪ್ಪು ಅಂತ ಹೇಳಕ್ಕಾಗಂಗಿಲ್ಲ. ಸೊ ಅವರು ತಮ್ಮ ಆಟದಲ್ಲಿ ಇದ್ದಾರೆ, ರಾಜರಾಕ್ಷಸ ಸುದಿ ತಮ್ಮ ಆಟದಲ್ಲಿ ತಾವಿದ್ದಾರೆ. ಸೊ ಇದು ಆ ಆಟ ಇಲ್ಲಿ ರಕ್ಷಿತಾಳಿಗೆ ಗೊತ್ತಾಗದೆ ಇರೋದು ರಕ್ಷಿತಾಗೆ ಮೈನಸ್ ಆಗ್ತಾ ಇದೆ. ಅವರು ಬಂದು ಕಾಫಿ ಹಾಕಿದ ತಕ್ಷಣ ಅವರು ಬೇರೆ ಏನಾದ್ರೂ ರಾಜರಾಕ್ಷಸನಿಗೆ ರಿಯಾಕ್ಷನ್ ಕೊಡ್ಬೋದಾಗಿತ್ತು. ಅದರ ಹೊರತಾಗಿ ನೀವು ಎಂತಹ ಕೆಟ್ಟವರು, ನೀವು ಎಂತಹ ನೀಚರು, ಹೀಗೆ ಒಂದಷ್ಟು ಮಾತಾಡ್ತಾರೆ. ಅಂದ್ರೆ ಬೇಕು ಬೇಕು ಅಂತಲೇ ನೀವು ಮಾಡ್ತಾ ಇದ್ದೀರಿ, ನಾನು ತಿನ್ನೋ ಆ ಊಟದ ಮೇಲೆ ನೀವು ಈ ರೀತಿಯಾಗಿ ನಿಮ್ಮ ದರ್ಪ ತೋರಿದ್ರಿ, ಅಹಂಕಾರ ತೋರ್ತಾ ಇದ್ದೀರಿ ಅನ್ನೋ ಕಾರಣಕ್ಕಾಗಿ ಇಲ್ಲಿ ರಕ್ಷಿತಾ ಸುದಿಗೆ ಬೈತಾಳೆ, ರಾಜರಾಕ್ಷಸನಿಗೆ ಬೈತಾಳೆ. ಇನ್ನೊಂದು ಕಡೆಗೆ ಇಲ್ಲಿ ರಾಜರಾಕ್ಷಸ ನೀವು ಗಮನಿಸ್ತಾ ಇದ್ದೀರಿ, ಮನೆಯಲ್ಲಿರುವಂತಹ ಜಂಟಿ ತಂಡಗಳಿಗೆ ಅವರು ಹೆಚ್ಚು ಸಪೋರ್ಟ್ ಮಾಡ್ತಾ ಇದ್ದಾರೆ. ಜಂಟಿ ತಂಡಗಳು ಕೂಡ ಇಲ್ಲಿ ರಾಜರಾಕ್ಷಸನ ಮಾತನ್ನ ಹೆಚ್ಚಾಗಿ ಕೇಳ್ತಾ ಇರುವಂಥದ್ದು. ಸೊ ಅವ್ರು ಹೇಳ್ದಂಗೆ ಅವರು ಫಾಲೋ ಮಾಡ್ತಾ ಇರೋದು, ಈ ಥರದ್ದು ನಡೀತಾ ಇದೆ. ಸೊ ಹಾಗಾಗಿ ಇಲ್ಲಿ ರಕ್ಷಿತಾ ಏನ್ ಮಾಡ್ತಾಳಂತಂದ್ರೆ, ನೀವು ನನ್ನ ಊಟನ ಹಾಳು ಮಾಡ್ತೀರಲ್ಲ, ನಾನು ನಿಮ್ಮವರ ಊಟವನ್ನ ಹಾಳು ಮಾಡ್ತೀನಿ ಅಂತ ಹೇಳಿ ಆ ಜಂಟಿ ತಂಡದ ಅಡಿಗೆ ಏನ್ ರೆಡಿ ಆಗ್ತಾ ಇರುತ್ತಲ್ಲ, ಅಲ್ಲಿ ಮಂಜು ಭಾಷಿಣಿ ಅವರು ಮತ್ತೆ ಈ ರಾಶಿ ಅಡಿಗೆ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಆ ಊಟದಲ್ಲಿ ಹೋಗಿ ಏನು ಹಾಳಾಗಿರುತ್ತಲ್ಲ ತಮ್ಮ ಊಟ, ಅದನ್ನ ಹೋಗಿ ಅದರಲ್ಲಿ ಹಾಕ್ಬಿಡ್ತಾರೆ. ಸೊ ಹೀಗಾಗಿ ಅಲ್ಲಿ ಮಂಜು ಭಾಷಿಣಿಯವರು ಕೂಡ ಬೈತಾರೆ, ನಿಮ್ಮ ಆಟ ನೀವಾಡಿ, ಅದರ ಹೊರತಾಗಿ ಊಟದ ಜೊತೆ ಆಟ ಆಡ್ಲಿಕ್ಕೆ ಬರಕ್ ಹೋಗ್ಬೇಡಿ ಅಂತ ಹೇಳಿ ಅವ್ರೇನ್ ಬಿಸಾಕಕ್ ಬಂದಿದ್ರಲ್ಲ ಅದನ್ನ ಇವ್ರು ನೆಲಕ್ಕೆ ಹಾಕ್ಬಿಡ್ತಾರೆ. ಒಟ್ಟಿನಲ್ಲಿ ಇದೆಲ್ಲವೂ ಕೂಡ ಆಟವೇ, ಆದ್ರೆ ಇವರೆಲ್ಲರೂ ಊಟದ ಜೊತೆ ಆಟ ಆಡ್ತಾ ಇರೋದು ಮಾತ್ರ ನೋಡ್ತಾ ಇರುವಂತ ಕನ್ನಡಿಗರಿಗೆ ಬೇಸರ ತಂದಿರೋದಂತೂ ಇಲ್ಲಿ ನಿಜ. ಒಟ್ಟಿನಲ್ಲಿ ಈಗ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಆಟ ಅರ್ಥ ಆಗ್ತಾ ಇದೆಯೋ ಇಲ್ವೋ, ಬಿಗ್ ಬಾಸ್ ಮನೆಯ ಮಾತುಗಳು ಕೂಡ ಗೊತ್ತಾಗ್ತಾ ಇದೆಯೋ ಇಲ್ವೋ, ಬಿಗ್ ಬಾಸ್ನ ಈ ತುಂಬ ಪಾಲಿಶ್ ಆಗಿರುವಂತಹ ಕನ್ನಡ ಅರ್ಥ ಆಗುತ್ತೋ ಇಲ್ವೋ ಅನ್ನೋ ಒಂದು ಕಾರಣಕ್ಕಾಗಿ ಬಿಗ್ ಬಾಸ್ ಮಲ್ಲಮ್ಮನಿಗೆ ಹೇಗೆ ಕರೆದು ಅವರಿಗೆ ಅವ್ರ ಜೊತೆ ಮಾತನಾಡಿ ಅವ್ರಿಗೆ ಹೆಂಗೆ ಧೈರ್ಯ ತುಂಬಿದ್ರಲ್ಲ, ಸೊ ಅದೇ ರೀತಿಯಾಗಿ ರಕ್ಷಿತಾಳಿಗೂ ಸಹಿತ ಮನೆಯಲ್ಲಿರುವಂಥ ರೂಲ್ಸ್ ರೆಗ್ಯುಲೇಷನ್ ಹೇಗಿದೆ, ನಿಮ್ಮ ಪಾತ್ರ ಏನು, ನೀವೇನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ರೆ ಆಟ ಸುಲಭ ಆಗುತ್ತೆ ರಕ್ಷಿತಾಳಿಗೆ ಅನ್ನೋದು ಜನರ ಮಾತು. ಅದರ ಜೊತೆಗೆ ನೀವು ಒಂಟಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ, ಅವ್ರಿಗೆ ಅಷ್ಟಾಗಿ ಯಾರು ಕೂಡ ಕರೆಕ್ಟಾಗಿ ಆಟವನ್ನು ಹೇಳ್ಕೊಡ್ತಾ ಇಲ್ಲ, ಹಿಂಗಿಂಗೆ ಇದೆ ಅಂತ ಹೇಳಿ. ಅದರ ಹೊರತಾಗಿ ತಮ್ಮದೇ ತಾವು ಇದರಲ್ಲೇ ಇದ್ದಾರೆ, ತುಂಬ ರ್ಯಾಶ್ ಆಗಿ ಬಿಹೇವ್ ಮಾಡುವಂಥದ್ದು, ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ರಕ್ಷಿತಾ ಅನ್ನೋ ರೀತಿಯಾಗಿ ಬಿಹೇವ್ ಮಾಡುವಂಥದ್ದು. ಸೊ ಹೀಗಾಗಿ ಈ ಹುಡುಗಿಗೆ ಆ ಒಂಟಿಗಳ ಜೊತೆ ಇರೋಕ್ಕೂ ಕೂಡ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ರಕ್ಷಿತಾ ಒಬ್ಬಳೇ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಸೊ ಒಟ್ಟಿನಲ್ಲಿ ರಕ್ಷಿತಾಳಿಗೆ ಈಗ ಬಿಗ್ ಬಾಸ್ನ ನೆರವು ಬೇಕಿದೆ. ಬಿಗ್ ಬಾಸ್ ಅವ್ರಿಗೊಂದು ಸ್ವಲ್ಪ ಸಲಹೆಗಳನ್ನು ಕೊಡಬೇಕು, ಅವರನ್ನು ಕೂಡ ಕನ್ಫೆಕ್ಷನ್ ರೂಮಿಗೆ ಕರೆದ್ಬಿಟ್ಟು ಅವರ ಜೊತೆ ಒಂದಷ್ಟು ಮಾತನಾಡಿ ಕ್ಲಾರಿಟಿ ಕೊಟ್ಬಿಟ್ರೆ ರಕ್ಷಿತಾ ಚೆನ್ನಾಗಿ ಆಟ ಆಡ್ಬೋದು ಅನ್ನೋದಿದೆ. ಇನ್ನೊಂದು ನೀವು ಗಮನಿಸಿದ್ರೆ ನಿನ್ನೆ ಎಲಿಮಿನೇಷನ್ ರೌಂಡ್ನಲ್ಲಿ ಜಾನ್ವಿಗೆ ಎಷ್ಟು ಚೆನ್ನಾಗಿ ಅವರು ಟಕ್ಕರ್ ಕೊಟ್ಟು ಅವ್ರಿಗೆ ಕರೆಕ್ಟಾಗಿ ಒಂದು ಜೆನ್ಯೂನ್ ರೀಸನನ್ನು ಕೊಟ್ಟು ಅವ್ರಿಗೇನು ಹೆಂಗೆ ನಾಮಿನೇಟ್ ಮಾಡಿದ್ರಲ್ಲ, ಸೊ ಆ ರೀತಿ ಒಳ್ಳೆ ಯುಕ್ತಿ ಇರುವಂತಹ ಹುಡುಗಿ, ತುಂಬ ಚತುರಿ ಅನ್ನೋದು ಗೊತ್ತಾಗ್ತಾ ಇದೆ. ಅವ್ರಿಗೆ ಮಾತಿನ ಒಂದು ಕಷ್ಟ ಆಗ್ತಾ ಇರುವಂಥದ್ದು, ಕನ್ನಡ ಮಾತಿನ ಫ್ಲೂಯೆನ್ಸಿ ಅವ್ರಿಗೆ ಇಲ್ಲದೇ ಇರೋ ಕಾರಣಕ್ಕಾಗಿ ಸ್ವಲ್ಪ ಬೇಗ ಬೇಗ ಅವ್ರಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಅದರ ಹೊರತಾಗಿ ಅವ್ರು ಏನು ಯೋಚನೆ ಮಾಡ್ತಾರೆ ಅದೆಲ್ಲವೂ ಕೂಡ ಕರೆಕ್ಟಾಗಿ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಒಟ್ಟಿನಲ್ಲಿ ನಮ್ಮ ರಕ್ಷಿತಾ ಬೇಗ ಕನ್ನಡ ಕಲಿತು ಬಿಗ್ ಬಾಸ್ ಮನೆಯಲ್ಲಿ ಅವಳು ಕೂಡ ಆಳುವಂತೆ ಆಗಲಿ, ತುಂಬ ಚೆನ್ನಾಗಿ ಆಟ ಆಡುವಂತೆ ಆಗಲಿ, ಫೈನಲ್ವರೆಗೂ ಬರುವಂತೆ ಆಗಲಿ. ಒಟ್ಟಿನಲ್ಲಿ ಕನ್ನಡ ಕಲಿತೀನಿ ಅಂತ ಬಂದವರಿಗೆ ಕನ್ನಡದವರ ಆಶೀರ್ವಾದ ಎಂದೆಂದಿಗೂ ಇರುತ್ತೆ ಅನ್ನೋದು ಕೂಡ ರಕ್ಷಿತಾಳ ವಿಚಾರದಲ್ಲಿ ಪ್ರೂವ್ ಆಗಿದೆ. ಅದು ಇನ್ನಷ್ಟು ಪ್ರೂವ್ ಆಗಲಿ ಅನ್ನೋದು ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.